ಪ್ರಪಂಚದಲ್ಲಿ ಅತ್ಯಂತ ಆರೋಗ್ಯಕರವಾದ ಒಂದು ಕಾಯಿ ಅಥವಾ ಒಂದು ಫಲ ಯಾವುದು ಅಂತ ಕೇಳಿದ್ರೆ ಅದನ್ನೇ ಇಂಡಿಯನ್ ಗೂಸ್ಬೆರಿ ಅಥವಾ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಅಂತ ಹೇಳ್ಬೋದು. ಏನು ಅಷ್ಟೊಂದು ಇದಕ್ಕೆ ಮಹತ್ವ, ಅದರಲ್ಲಿ ಅಂಥದ್ದೇನಿದೆ ಅಂತ ನಾವು ನೋಡೋದಾದ್ರೆ, ಇದು ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಒಂದು ಪ್ರಯೋಜನಕಾರಿ ಅಂಶಗಳು ಒಂದು ನಲ್ಲಿಕಾಯಲ್ಲಿ ನಮಗೆ ಸಿಗುತ್ತೆ. ನಾನಾ ರೀತಿಯ ಕಾಯಿಲೆಗಳ ವಿರುದ್ಧ ಹೋರಾಡೋ ಶಕ್ತಿ, ನಮ್ಮ ದೇಹಕ್ಕೆ ಬೇಕಾಗಿರೋ ಶಕ್ತಿಯನ್ನ ಈ ಒಂದು ನೆಲ್ಲಿಕಾಯಿ ನಮಗೆ ಕೊಡುತ್ತೆ. ಹಾಗೆ ಅದ್ರ ಜೊತೆಯಲ್ಲಿ ಇವಾಗಿನ ಕಾಲದ 100ಕ್ಕೆ 90% ಜನರಲ್ಲಿ ಕಾಡುವಂತ ಒಂದು ಸಮಸ್ಯೆ ಒಬೆಸಿಟಿ ಸಮಸ್ಯೆ, ಬೊಜ್ಜಿನ ಸಮಸ್ಯೆ, ಹೆಚ್ಚುವರಿ ತೂಕದ ಸಮಸ್ಯೆಯಿಂದ ಕೂಡ ಹೊರಗಡೆ ಬರ್ಬೋದು. ಅದು ಹೆಚ್ಚು ಕಷ್ಟಪಡದೆ, ಹೆಚ್ಚು ಸರ್ಕಸ್, ಡಯಟ್, ಜಿಮ್ ಯಾವುದು ಇಲ್ಲದೆ ದಿನಕ್ಕೊಂದು ನಲ್ಲಿಕಾಯನ್ನು ಬಳಸೋದ್ರಿಂದ ನಾವು ನಮ್ಮ ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು. ಇವತ್ತಿನ ವಿಷಯ ಕೂಡ ಅದೇ, ನಲ್ಲಿಕಾಯಿಂದ ನಮ್ಮ ತೂಕವನ್ನ ನಾವು ಹೇಗೆ ಕಡಿಮೆ ಮಾಡ್ಬೋದು ಅಂತ. ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರಾದರೂ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ, ಗೂಸ್ಬೆರಿ, ಇಂಡಿಯನ್ ಗೂಸ್ಬೆರಿ, ಹೀಗೆ ಇದನ್ನ ಹೆಸರಿಂದ ಕರೀತೀವಿ. ಇದರಲ್ಲಿ ಇಷ್ಟೊಂದು ಆರೋಗ್ಯಕರ ಪ್ರಯೋಜನಗಳು, ಆರೋಗ್ಯಕ್ಕೆ ಬೇಕಾಗಿರೋ ಪ್ರಯೋಜನಕಾರಿ ಅಂಶಗಳು ಇದರಲ್ಲಿ ಇಷ್ಟು ಹೇರಳವಾಗಿದೆ ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಇದನ್ನ ತಿನ್ನೋದು ಕೂಡ ತುಂಬಾನೇ ಕಡಿಮೆ. ಇದು ತಿನ್ನೋದಕ್ಕೆ ಸ್ವಲ್ಪ ಕಹಿ ಹುಳಿ ಆಗಿರುತ್ತೆ, ಹಾಗಾಗಿ ಅಷ್ಟು ಜನ ಇದನ್ನ ಇಷ್ಟಪಡಲ್ಲ. ಆದ್ರೆ ದಿನಕ್ಕೊಂದು ನಲ್ಲಿಕಾಯಿನ ತಿನ್ನೋದ್ರಿಂದ ನಾವು ಯಾವುದೇ ಕಾಯಿಲೆಗಳು ಬರ್ದಿರೋ ಹಾಗೆ ಇರ್ಬೋದು, ನಾನಾ ರೀತಿಯ ಕಾಯಿಲೆಗಳಿಂದ, ರೋಗಗಳಿಂದ ದೂರ ಇರ್ಬೋದು. ಅಷ್ಟೊಂದು ಪೋಷಕಾಂಶಗಳು ಈ ನಲ್ಲಿಕಾಯಲ್ಲಿ ನಮಗೆ ಸಿಗುತ್ತೆ. ಇವಾಗಿನ 100ಕ್ಕೆ 90% ಜನರಲ್ಲಿ ಕಾಡುತ್ತಿರುವ ಬೊಜ್ಜಿನ ಸಮಸ್ಯೆಯಿಂದ ಕೂಡ ದೂರ ಇರ್ಬೋದು ಈ ಒಂದು ನಲ್ಲಿಕಾಯಿನ ಬಳಸೋದ್ರಿಂದ. ಬೊಜ್ಜು, ಹೆಚ್ಚುವರಿ ತೂಕ ಅನ್ನೋದು ಇವಾಗಿನ ಕಾಲದಲ್ಲಿ ಸರ್ವೇ ಸಾಮಾನ್ಯ. ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಅದನ್ನ ಹೇಗೆ ಕಡಿಮೆ ಮಾಡಬೇಕು ಅನ್ನೋದು ಇಲ್ಲಿವರೆಗೂ ಯಾರಿಗೂ ಒಂದು ಕಂಡುಹಿಡಿಯಲಾರದ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಇವಾಗಿನ ಕಾಲದ ಆಹಾರ ಪದ್ಧತಿ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಪ್ರೊಸೆಸ್ಡ್ ಪ್ಯಾಕ್ಡ್ ಫುಡ್ ಇರ್ಬೋದು, ಕೆಮಿಕಲ್ ಯುಕ್ತ ಆಹಾರಗಳಿರ್ಬೋದು, ಇವೆಲ್ಲ ಕಾರಣಗಳಿಂದ ದೇಹದಲ್ಲಿ ಬೊಜ್ಜು ಅನ್ನೋದು ಸಂಗ್ರಹವಾಗುತ್ತೆ. ಇದನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ನಾನಾ ರೀತಿಯಾದ ಮೆಡಿಸಿನ್ಗಳನ್ನ, ಪೌಡರ್ಗಳನ್ನ, ಸರ್ಕಸ್ಗಳನ್ನ, ಡಯಟನ್ನ ಎಲ್ಲ ಮಾಡ್ತಾರೆ. ಆದ್ರೆ ಅವರಿಂದ ಹೊರಗಡೆ ಬರೋದಕ್ಕೆ ಇಲ್ಲಿವರೆಗೂ ಕೂಡ ಆಗಿರೋದಿಲ್ಲ.
ಅವರು ಆ ಕೆಲಸನೇ ಬಿಟ್ಟು ಹೇಗಾದರೂ ಇರಲಿ ಅಂತ ಬಿಟ್ಬಿಡ್ತಾರೆ. ಆದರೆ ಬೊಜ್ಜಿನ ಸಮಸ್ಯೆ ಒಂದು ನಮ್ಮ ಆರೋಗ್ಯಕ್ಕೂ ಕೂಡ ತುತ್ತು. ಬೊಜ್ಜನ್ನು ನಾವು ಹಾಗೆ ಬಿಟ್ವಿ ಅಂತ ಹೇಳಿದ್ರೆ ದಿನೇ ದಿನೇ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಹೋಗ್ಬೇಕಾಗತ್ತೆ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹೆಚ್ಚು ಕಷ್ಟಪಡದೆ ದಿನಕ್ಕೊಂದು ನಲ್ಲಿಕಾಯನ್ನ ಬಳಸೋದ್ರಿಂದ ನಾವು ನಮ್ಮ ತೂಕದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು ಅಂತ ಹೇಳಿ. ಹಾಗಿದ್ರೆ ಇವತ್ತು ನಾನು ಈ ನಲ್ಲಿಕಾಯನ್ನ ಬಳಸಿ ನಾವು ಹೇಗೆ ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ನಲ್ಲಿಕಾಯಲ್ಲಿರುವಂಥ ಹೇರಳವಾದ ವಿಟಮಿನ್ ಸಿ ಅಂಶ ಇರ್ಬೋದು, ಮಿನರಲ್ಸ್ ಇರ್ಬೋದು, ಪಾಲಿಫೆನಾಲ್ ಇರ್ಬೋದು, iron, fibre, calcium, vitamin B5, vitamin B6, ಹೀಗೆ ನಾನಾ ರೀತಿಯಾದ ಪೋಷಕಾಂಶಗಳು ಇದರಲ್ಲಿ ಹೇರಳವಾಗಿದೆ. ಈ ಒಂದು ನಲ್ಲಿಕಾಯನ್ನು ಬಳಸೋದ್ರಿಂದ ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಕಾಯಿಲೆಗಳ ವಿರುದ್ಧ ಹೋರಾಡೋದಕ್ಕೆ ನಮಗೆ ಬೇಕಾಗಿರುವ ಒಂದು ಸ್ಟ್ರೆಂತ್ ಅನ್ನು ನೀಡುತ್ತೆ. ಹಾಗೆ ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ಅನ್ನೋ ಅಂಶದಿಂದ ಇದು ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯನ್ನ ಚೆನ್ನಾಗಿ ಆಗುವ ಹಾಗೆ ಮಾಡುತ್ತೆ, ಮೆಟಬಾಲಿಕ್ ಸಿಸ್ಟಮ್ ಅನ್ನ ಇಂಪ್ರೂವ್ ಮಾಡುತ್ತೆ, ಜೀರ್ಣಕ್ರಿಯೆಯನ್ನ ಉತ್ತಮವಾಗಿಸುತ್ತೆ, ನಮ್ಮ ದೇಹದಲ್ಲಿರುವ ವಿಷಕಾರಿ ಪದಾರ್ಥಗಳನ್ನು ಹೊರಗಡೆ ಹಾಕುತ್ತೆ, ವಿಷಕಾರಿ ಅಂಶದ ವಿರುದ್ಧ ಹೋರಾಡುತ್ತೆ. ಹಾಗೆ ನಮ್ಮ ಚರ್ಮ, ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಅದರ ಜೊತೆಯಲ್ಲಿ ಇವಾಗಿನ ಕಾಲದ ಡಯಾಬಿಟಿಸ್ ಸಮಸ್ಯೆಯಿಂದ ಕೂಡ ಹೊರಗಡೆ ಬರ್ಬೋದು. ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಉರಿಯೂತದ ಸಮಸ್ಯೆಯಿಂದ ದೂರ ಇರ್ಬೋದು. ಹೀಗೆ ನಾನಾ ರೀತಿಯಾದ ಆರೋಗ್ಯಕಾರಿ ಪ್ರಯೋಜನಗಳು ಈ ನಲ್ಲಿಕಾಯಲ್ಲಿ ನಮಗೆ ಸಿಗುವಂಥದ್ದು. ಇವಾಗಿನ ಒಬೆಸಿಟಿ ಸಮಸ್ಯೆ, ದೇಹದಲ್ಲಿರುವ ಬೊಜ್ಜು, ಕೊಬ್ಬನ್ನ ದಿನೇ ದಿನೇ ಸುಡ್ತಾ ಬಂದು ಕೊಬ್ಬನ್ನ ಕರಗಿಸುವ ಕೆಲಸವನ್ನು ಕೂಡ ಇದು ದಿನ ಒಂದನೇ ದಿನದಿಂದಲೇ ಶುರು ಮಾಡ್ತಾ ಬರುತ್ತೆ. ನಾವು ಯಾವಾಗಿಂದ ಈ ನಲ್ಲಿಕಾಯಿಯನ್ನ ಬಳಸೋದಕ್ಕೆ ಶುರು ಮಾಡ್ತೀವಿ ಅವಾಗ್ಲಿಂದಲೇ ಅಷ್ಟೊಂದು ಒಂದು ಚಮತ್ಕಾರದ ರೀತಿಯಲ್ಲಿ ತೂಕವನ್ನ ಕಡಿಮೆ ಮಾಡೋದಕ್ಕೆ ಈ ನಲ್ಲಿಕಾಯಿ ಸಹಾಯ ಮಾಡುತ್ತೆ. ಇದನ್ನ ನಾನಾ ರೀತಿಯಲ್ಲಿ ಬಳಕೆ ಮಾಡ್ತಾರೆ. ತಿಳಿದಿರುವವರು ಜ್ಯೂಸ್ ಮಾಡಿಕೊಂಡು ಕುಡಿತಾರೆ, ಉಪ್ಪಿನಕಾಯಿಯನ್ನು ಮಾಡ್ಕೊಂಡು ತಿಂತಾರೆ, ಎಲ್ಲ ರೀತಿಯಲ್ಲೂ. ಆದರೆ ದಿನನಿತ್ಯ ಬಳಸೋದ್ರಿಂದ ಕೆಲವರಲ್ಲಿ ಅಷ್ಟೊಂದು ಟೈಮ್ ಇರಲ್ಲ, ಅಷ್ಟೊಂದು ಪೇಷನ್ಸ್ ಇರಲ್ಲ. ಇವಾಗಿನ ಒತ್ತಡದ ಜೀವನ ಶೈಲಿಯಲ್ಲಿ ಜ್ಯೂಸ್ ಮಾಡೋದಕ್ಕೆ ಆಗಿರ್ಬೋದು ಎಲ್ಲ. ಹಾಗಾಗಿ ಅಂಥವರಿಗೆ ಇವತ್ತು ನಾನು ಒಂದು ಮೆಥಡನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮೆಥಡನ್ನು ನೀವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಒಂದು ಮಂತ್ವರೆಗೂ ಕೂಡ. ಇದನ್ನು ನೀವು ದಿನ ಬೆಳಗ್ಗೆ ಎದ್ದು ಒಂದೊಂದು ಚಮಚ ಸೇವನೆ ಮಾಡೋದ್ರಿಂದ ನೀವು ನಿಮ್ಮ ತೂಕವನ್ನು, ಹೊಟ್ಟೆಯ ಸುತ್ತ ಇರುವ ಬೊಜ್ಜನ್ನು ಕ್ರಮೇಣವಾಗಿ ಕಡಿಮೆ ಮಾಡ್ಕೊಳ್ತಾ ಬರ್ಬೋದು. ಅದು ಹೆಲ್ದಿಯಾಗಿ ಯಾವುದೇ ರೀತಿ ಕಷ್ಟಪಡದೆ. ಹಾಗಿದ್ರೆ ಬನ್ನಿ, ಈ ನಲ್ಲಿಕಾಯನ್ನ ಯಾವ ರೀತಿ ಬಳಸೋದ್ರಿಂದ, ಯಾವ ರೀತಿ ಮೆಥಡಲ್ಲಿ ಮಾಡಿಕೊಂಡು ಪ್ರಿಪೇರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಬಳಸ್ತಾ ಬರೋದ್ರಿಂದ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ನೋಡ್ಕೊಂಬರೋಣ.
ನಾನಿಲ್ಲಿ 4 ಮೀಡಿಯಂ ಸೈಜ್ ಆಗಿರುವ ನೆಲ್ಲಿಕಾಯನ್ನು ತೆಗೆದುಕೊಂಡಿದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಜಾಸ್ತಿಯಾಗಿ ತೆಗೆದುಕೊಳ್ಬೋದು. ಇದು ನನಗೆ 1ರಿಂದ 2 ಬಾರಿಗೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣ ಪೀಸಾಗಿ ಕಟ್ ಮಾಡಿದಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಮತ್ತು ಅದಕ್ಕೆ ಹಾಕೋ ಇಂಗ್ರೀಡಿಯೆಂಟ್ಸ್ ಕೂಡ ಚೆನ್ನಾಗಿ ಹಿಡಿಯುತ್ತೆ. ಇದನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ನಾನು 1 ಚಮಚ ಜೇನುತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಆನಂತರ ಖಾರಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಕ್ರಷ್ ಮಾಡಿ, ಪೆಪ್ಪರನ್ನು ಕ್ರಷ್ ಮಾಡಿ ಹಾಕಿದ್ದೀನಿ. ನೀವು ಸ್ವಲ್ಪ ಸ್ಪೈಸ್ ಜಾಸ್ತಿ ಇಷ್ಟಪಡೋದಿದ್ರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಮೂರು ಪದಾರ್ಥವನ್ನು. ಇದರಲ್ಲಿ ಹಾಕಿರುವ ಜೇನುತುಪ್ಪ ಮತ್ತು ಕಾಳುಮೆಣಸು ಅವೆರಡೂ ಕೂಡ ನಮ್ಮ ತೂಕದ ನಿರ್ವಹಣೆಗೆ, ತೂಕವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ನೀವು ದಿನ ಬೆಳಿಗ್ಗೆ ಒಂದೊಂದು ಚಮಚ ತಿಂತಾ ಬರೋದ್ರಿಂದ ನಿಮ್ಮ ತೂಕ, ಕೊಬ್ಬನ್ನು ಕರಗಿಸೋದಕ್ಕೆ ಸಹಾಯ ಆಗುತ್ತೆ. ಇದರಲ್ಲಿ ಹನಿ ಹಾಕಿರೋದ್ರಿಂದ ಅದು ನಲ್ಲಿಕಾಯಿ ನಮಗೆ ಅಷ್ಟೊಂದು ಕಹಿ ಅನ್ಸಲ್ಲ, ತಿನ್ನೋದಕ್ಕೆ ಆರಾಮಾಗಿರುತ್ತೆ. ಮತ್ತು ಪೆಪ್ಪರ್ ಕೂಡ ಆ್ಯಡ್ ಮಾಡಿರೋದ್ರಿಂದ ಉಪ್ಪು, ಹುಳಿ, ಖಾರ, ಸಿಹಿ 4 ಕೂಡ ಇದರಲ್ಲಿ ಮಿಕ್ಸ್ ಆಗಿರೋದ್ರಿಂದ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಏನೂ ಕಷ್ಟ ಅನ್ಸಲ್ಲ, ಆರಾಮಾಗಿ ತಿನ್ಬೋದು. ನೋಡಿದ್ರಲ್ವಾ ಈ ನೆಲ್ಲಿಕಾಯಿನ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತ ಹೇಳಿ. ಹೀಗೆ ಪ್ರಿಪೇರ್ ಮಾಡಿ ನೀವು ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ನಿಮಗೆ ಎಷ್ಟು ದಿನ ಯೂಸ್ ಮಾಡಬೇಕು ಅಂತ ಹೇಳಿ. ದಿನ ಬೆಳಿಗ್ಗೆ ಒಂದೊಂದು ಚಮಚ ಈ ಥರ ನೀವು ಇದನ್ನು ತೆಗೆದುಕೊಳ್ಬೇಕು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಡೈಲಿ ತಿನ್ನೋದ್ರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ ನೀವು ಕೇಳ್ಬೋದು. ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಹೆಲ್ದಿ ಆಗಿರುವಂಥದ್ದು. ಇದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಸಿಂದ ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಾವು ದಿನನಿತ್ಯ ತಿಂತಾ ಬರೋದ್ರಿಂದ ಅನೇಕ ಕಾಯಿಲೆಗಳ ವಿರುದ್ಧ ಹೋರಾಡೋದಕ್ಕೂ ಕೂಡ ಇದು ಸಹಕಾರಿಯಾಗುತ್ತೆ. ಮಾಡೋದಕ್ಕೆ ತುಂಬಾ ಸಿಂಪಲ್. ಒಂದು ದಿನ ನೀವು ಸ್ವಲ್ಪ ಟೈಮ್ ಕೊಟ್ಟು ಇದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಸಾಕು, 1 ಮಂತ್ವರೆಗೂ ಕೂಡ ನೀವು ಯೂಸ್ ಮಾಡ್ಬೋದು. ದಿನ ಬೆಳಗ್ಗೆ ಎದ್ದು ನಮಗೆ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಲ್ಲ ಅಂತ ಹೇಳೋರು ಈ ಥರ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು ತುಂಬಾ ಈಸಿಯಾಗಿ. ಹಾಗಿದ್ರೆ ಇವತ್ತಿಂದಲೇ ಶುರು ಮಾಡಿ ನಿಮ್ಮ weight loss ಜರ್ನಿ ಈ ಒಂದು ಆಮ್ಲ ರೆಸಿಪಿಯೊಂದಿಗೆ. ಹಾಗೆ ಎಷ್ಟು kg weight loss ಆದ್ರಿ ಅನ್ನೋದನ್ನು ನಮ್ಮ ಚಾನಲ್ಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ಇದನ್ನು ಯಾರು ಯೂಸ್ ಮಾಡಬಾರ್ದು ಅಂತ ನಿಮಗೆ ಕ್ವಶನ್ ಬರ್ಬೋದು. ದಿನನಿತ್ಯ ಬಳಸೋದ್ರಿಂದ ಸಣ್ಣ ಮಕ್ಕಳಿಗೆಲ್ಲ ಬೇಡ, ಹಾಗೆ ಪ್ರೆಗ್ನೆಂಟ್ ವುಮೆನ್ಸು, ಬಾಣಂತಿಯರು ಆ ಥರದವರಿಗೆ ಬೇಡ, ಮತ್ತು ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.